ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಸಂಕಷ್ಟ ಚತುರ್ಥಿ ಇದನ್ನು ಸಂಕಟಹರ ಚತುರ್ಥಿ ಎಂದು ಕರೀತಾರೆ. ಇದು ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರತಿ ಚಂದ್ರ ತಿಂಗಳಲ್ಲಿ ಗಣೇಶನಿಗೆ ಸಮರ್ಪಿತವಾದ ದಿನ. ಈ ದಿನ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಬರುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಪೂಜೆ ಅಥವಾ ಕಾರ್ಯಕ್ರಮಗಳು ನಡೆಯೋದಿದ್ರೂ ಮೊದಲ ಪೂಜೆ ಸಲ್ಲಬೇಕಾಗಿರೋದು ಗಣಪತಿ ದೇವರಿಗೆ. ಪ್ರತಿ ತಿಂಗಳಲ್ಲಿ ಒಂದು ದಿನ ಗಣಪತಿಯನ್ನು ಸಂಕಷ್ಟ ಚತುರ್ಥಿ ಅಥವಾ ಸಂಕಟ ಚೌತಿಯ ದಿನ ಅಂತ ಪೂಜಿಸಲಾಗುತ್ತೆ. ಈ ದಿನ ತುಂಬ ಪವಿತ್ರವಾದದ್ದು. ಇವತ್ತಿನ ವಿಡಿಯೋದಲ್ಲಿ ವಿಕಟಹರ ಸಂಕಷ್ಟಹರ ಚತುರ್ಥಿ ಯಾವಾಗ ಪ್ರಾರಂಭ, ಯಾವಾಗ ಮುಕ್ತಾಯ ಅಂತ ಇವತ್ತಿನ ವಿಡಿಯೋದಲ್ಲಿ ಪೂಜೆ ಸಮೇತ ತಿಳ್ಕೊಳ್ಳೋಣ. ಇದೇ ಏಪ್ರಿಲ್ ತಿಂಗಳು ಹದಿನಾರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಏಪ್ರಿಲ್ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ಬುಧವಾರ ಹದಿನಾರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಗುರುವಾರ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ಹದಿನಾರನೇ ತಾರೀಕು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭ ಆದರೆ ಗುರುವಾರ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಬುಧವಾರದ ದಿನ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಆಚರಿಸಬೇಕು. ಇನ್ನು ಇನ್ನು ಚಂದ್ರೋದಯದ ಸಮಯ ಬುಧವಾರ ಬಂದು ಒಂಬತ್ತು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಇರುತ್ತೆ. ಇನ್ನು ಪೂಜೆಗೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಉಡ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಗಣೇಶನ ಮುಂದೆ ಒಂದು ಕಾಯನ್ನು ತಗೊಳ್ಳಿ. ಆ ಕಾಯಿಗೆ ಸ್ವಲ್ಪ ಗರಿಕೆ, ಒಂದು ಹೂವು ಅದನ್ನು ಮೇಲೆ ಇಟ್ಕೊಂಡ್ಬಿಟ್ಟು, ಅಂದರೆ ತೆಂಗಿನಕಾಯಿ ಮೇಲೆ ಇಟ್ಕೊಂಡ್ಬಿಟ್ಟು ಗಣೇಶನ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಆ ಬಯಕೆಗಳನ್ನು ಹೇಳ್ಕೊಳ್ತಾ ಗಣಪತಿ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ. ಯಾವತ್ತೂ ಅಷ್ಟೇ ಗಣಪತಿಗೆ ಗರಿಕೆ ಇಡೋದನ್ನು ಮಾತ್ರ ಮರಿಲೇಬಾರ್ದು. ಇದು ಕಂಪಲ್ಸರಿ ಇರಲೇಬೇಕು ಗಣೇಶನಿಗೆ. ಇನ್ನು ನಿಮ್ಮ ಮನೆ ಹತ್ತಿರ ಏನಾದರೂ ಹಸು ಏನಾದರೂ ಸಿಕ್ಕಿದ್ರೆ, ಅಕಸ್ಮಾತ್ ಇದ್ದರೆ ಸಗಣಿ ತಂದು ಸ್ವಲ್ಪ ಅದಕ್ಕೆ ಇಪ್ಪತ್ತೊಂದು ಗರಿಕೆನ ಸಿಗಿಸ್ಬೇಕು. ಆನಂತರ ಗಣೇಶನ ಮುಂದೆ ಇಡಿ. ಇದಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ಸಂಜೆ ಸೂರ್ಯೋದಯದ ಸಮಯ ಬಂದು ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಇರುತ್ತೆ. ಆನಂತರ ಪೂಜೆಯ ಸಿದ್ಧತೆ ಮಾಡ್ಕೋಬೇಕು. ಪೂಜೆಯ ಸಿದ್ಧತೆ ಅಂತ ಬಂದಾಗ ಮೊದಲು ರಂಗೋಲಿ ಹಾಕಿ, ಅಷ್ಟದಳ ಪದ್ಮ ರಂಗೋಲಿನ ಹಾಕೊಳ್ಳಿ. ಇಲ್ಲ ಸ್ವಸ್ತಿಕಾದ್ರೂ ಸರಿನೇ, ಅದನ್ನೇ ಬಿಡ್ಕೋಬೋದು. ರಂಗೋಲಿ ಮೇಲೆ ಪೀಠ ಇಟ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಬಿಡಿ ಹೂವು, ಸ್ವಲ್ಪ ಗರಿಕೆನ ಇಡಬೇಕು. ಅದ್ರ ಮೇಲೆ ಒಂದು ತಾಮ್ರದ ತಟ್ಟೆನ ಇಟ್ಬಿಟ್ಟು ಗಣೇಶನ ವಿಗ್ರಹ ಇದ್ದರೆ ಆ ತಟ್ಟೆನಲ್ಲಿ ಇಟ್ಬಿಟ್ಟು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ಆಮೇಲೆ ಆ ಪಂಚಾಮೃತನ ಒಂದು ತಟ್ಟೆಯಲ್ಲಿ ಎತ್ತಿಡಬೇಕು ಸಪ್ರೇಟಾಗಿ. ಆಮೇಲೆ ಶುದ್ಧವಾದ ನೀರಿನಲ್ಲಿ ತೊಳೆದ್ಬಿಟ್ಟು ಆ ವಿಗ್ರಹಕ್ಕೆ ಒಂದು ಮಡಿ ಬಟ್ಟೆಯಿಂದ ವಿಗ್ರಹಗಳನ್ನು ಒರೆಸ್ಕೊಂಬಿಟ್ಟು ಒಂದು ತಟ್ಟೆಗೆ ಎಕ್ಕದ ಎಲೆ ಐದು ಎಲೆನ ತಗೊಳ್ಳಿ. ಆ ಐದು ಎಲೆಗೂ ಅರಿಶಿನದಿಂದ ಸ್ವಸ್ತಿಕನ್ನು ಬರೆದು ಅದನ್ನು ತಟ್ಟೆಗೆ ಜೋಡಿಸ್ಕೊಳ್ಳಿ. ಅರಿಶಿನ, ಕುಂಕುಮ, ಹೂವು, ಅಕ್ಷತೆನ ಹಾಕೊಳ್ಳಿ. ಆ ಎಲೆಗಳ ಮಧ್ಯ ಅಂದರೆ ಎಕ್ಕದ ಎಲೆ ಮಧ್ಯಕ್ಕೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಎಷ್ಟೋ ಜನ ಎಕ್ಕದ ಗಣಪತಿಯನ್ನು ಕೂಡ ಇಟ್ಕೊಂಡಿರ್ತಾರೆ, ಅದನ್ನು ಕೂಡ ಇದಕ್ಕೆ ಉಪಯೋಗಿಸ್ಕೋಬೋದು. ನಂತರ ಗಣೇಶನಿಗೆ ಜನಿವಾರ ಹಾಕಬೇಕು. ಒಂದು ಅಂಗಲೂನ ತಗೊಳ್ಳಿ, ಅದನ್ನು ಐದು ಎಳೆ ಮಾಡ್ಕೋಬೇಕು. ಚಿಕ್ಕದಾದ ಜನಿವಾರನ ರೆಡಿ ಮಾಡಿಟ್ಕೋಬೇಕು. ಅದನ್ನು ನೀವು ಎಡಗಡೆಯಿಂದ ಬಲಗಡೆ ಬರೋ ರೀತಿಲಿ ನೀವು ಜನಿವಾರವನ್ನು ಹಾಕಬೇಕು. ಎರಡೆಳೆ ಗೆಜ್ಜೆ ವಸ್ತ್ರವನ್ನು ಹಾಕೋಬೇಕಾಗುತ್ತೆ. ಹನ್ನೊಂದು ಎಕ್ಕದ ಹೂವನ್ನ ತಗೊಳ್ಳಿ, ಹತ್ತು ಕಡಲೆಕಾಳನ್ನು ತಗೋಬೇಕು ನೆನೆಸಿರೋದು. ಇದರಲ್ಲಿ ಒಂದು ಚಿಕ್ಕದಾಗಿ ಹಾರವನ್ನು ಮಾಡಿ ಹಾಕೋಬೇಕು. ಒಂದು ದಾರದಿಂದ ಇದೆರಡನ್ನು ಪೋಣಿಸ್ಕೊಂಬಿಟ್ಟು ರೆಡಿ ಮಾಡಿ ಗಣಪತಿಗೆ ಹಾಕಬೇಕು. ತುಂಬಾ ಮುಖ್ಯವಾದ ವಸ್ತು ಅಂದರೆ ಗರಿಕೆ. ಗರಿಕೆನ ತಪ್ಪದೇ ಇಡಲೇಬೇಕು. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಕೇಳ್ತಾ ಸಂಕಲ್ಪ ಮಾಡ್ಕೊಳ್ಳಿ. ನಾನು ಈ ದಿನ ಉಪವಾಸವಿದ್ದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತಾ ಇದ್ದೀನಿ, ನನ್ನ ಈ ಒಂದು ಕೋರಿಕೆಯನ್ನು ನೆರವೇರಿಸ್ಕೊಡಪ್ಪ ಅಂತ ಕೇಳ್ಕೊಳ್ಳಿ. ಆ ಹೂ ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಬೇಕು. ಆಮೇಲೆ ಗಣಪತಿಗೆ ಗರಿಗೆ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಗಣಪತಿಗೆ ಯಾವುದೆಲ್ಲ ದೀಪಾರಾಧನೆ ಮಾಡ್ಬೋದು ಅಂತ ಅಂದರೆ ಬೆಲ್ಲದ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ಪಂಚಮುಖ ದೀಪಾರಾಧನೆ, ಐದು ಮಣ್ಣಿನ ದೀಪಾರಾಧನೆ, ಇದೆಲ್ಲನೂ ಕೂಡ ತುಪ್ಪನ ಬಳಸ್ಕೊಂಡು ದೀಪನ ಹಚ್ಕೋಬೇಕು. ಇದರಲ್ಲಿ ಯಾವುದಾದರೂ ಸರಿ ನೀವು ಮಾಡ್ಕೋಬೋದು. ಇನ್ನು ನೈವೇದ್ಯಕ್ಕೆ ಹೇಗಿದ್ರು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಂಡಿರ್ತೀರ, ಅದನ್ನೇ ಹಾಗೇನೆ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ಸಂಕಷ್ಟರ ಪೂಜೆಯ ವ್ರತದ ಬುಕ್ಕನ್ನು ಕೂಡ ತಗೋಬೇಕಾಗುತ್ತೆ. ಇನ್ನು ದೇವ್ರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಕೋಬೇಕು. ದೀಪ ಹಚ್ಚಿದ ನಂತರ ಅಭಿಷೇಕವನ್ನು ಮಾಡ್ಕೋಬೇಕು. ಅಷ್ಟದಳ ಪದ್ಮ ರಂಗೋಲಿನ ಹಾಕೊಳ್ಳಿ. ಅದ್ರ ಮೇಲೆ ಒಂದು ಪೀಠ ಇಟ್ಕೊಂಡ್ಬಿಟ್ಟು ಅರಿಶಿನ, ಕುಂಕುಮ, ಹೂವು, ಅಕ್ಷತೆನ ಹೂನ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ತಾಮ್ರದ ತಟ್ಟೆ, ಅದರಲ್ಲಿ ಗಣಪತಿ ವಿಗ್ರಹನ ಇಟ್ಬಿಟ್ಟು ಅಭಿಷೇಕವನ್ನು ಮಾಡಿಕೊಂಡು ಮತ್ತೆ ನೀರಿನಿಂದ ತೊಳೆದ್ಬಿಟ್ಟು ಅದಾದಮೇಲೆ ಒಂದು ತಟ್ಟೆನಲ್ಲಿ ಎಕ್ಕದ ಎಲೆಗೆ ಅರಿಶಿನದಿಂದ ಸ್ವಸ್ತಿಕನ್ನು ಬರೆದ್ಬಿಟ್ಟು ಆ ಎಕ್ಕದ ಎಲೆಯ ಮಧ್ಯಕ್ಕೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಗರಿಕೆ, ಕೆಂಪು ಹೂವು, ಜನಿವಾರ, ಗೆಜ್ಜೆ ವಸ್ತ್ರ ಮತ್ತು ಎಕ್ಕದ ಹೂ ಮತ್ತು ಕಡಲೆಕಾಳಿನ ಹಾರವನ್ನು ಹಾಕಬೇಕು. ಗಂಧದಿಂದ ದೇವರಿಗೆ ಬೊಟ್ಟನ್ನು ಇಟ್ಟು ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಅಲಂಕಾರ ಆದಮೇಲೆ ದೇವ್ರ ಮುಂದೆ ಒಂದು ತೆಂಗಿನಕಾಯಿನ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಗರಿಕೆ ಮತ್ತು ಹೂವನ್ನ ಇಟ್ಕೊಂಡ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಗಣೇಶನ ಬಲಭಾಗದಲ್ಲಿ ಅದನ್ನು ಇಡಬೇಕು. ನಿಮ್ಮ ಕೋರಿಕೆ ಏನಿದೆ ಅದನ್ನು ಕೇಳ್ಕೊಳ್ತಾ ಸಂಕಲ್ಪ ಮಾಡಿ. ಆನಂತರ ನೈವೇದ್ಯಕ್ಕೆ ಅವಲಕ್ಕಿ, ಮೋದಕ, ಪಂಚಾಮೃತ ಇದನ್ನು ನೀವು ಇಡ್ಬೋದು. ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ನೀವು ನೈವೇದ್ಯಕ್ಕೆ ಮಾಡ್ಕೋಬೋದು. ಇನ್ನು ನೀವು ಎಕ್ಕದ ಎಲೆ ಏನು ಇಟ್ಟಿರ್ತೀರ ಅದ್ರ ಮೇಲೆ ಗರಿಕೆನೂ ಸ್ವಲ್ಪ ಹಾಕಿಬಿಟ್ಟು ಅದ್ರ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನ ಇಟ್ಬಿಟ್ಟು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು. ಈ ರೀತಿಯೂ ಕೂಡ ಮಾಡ್ಕೋಬೋದು.
ಇವಾಗ ಗಣಪತಿಗೆ ಊದ್ಗಡ್ಡಿಯಿಂದ ಬೆಳಗ್ಗೆ ಧೂಪವನ್ನು ಮಾಡಿ ಆನಂತರ ಅಷ್ಟೋತ್ತರವನ್ನು ಶುರು ಮಾಡ್ಕೊಳ್ಳಿ. ಮತ್ತು ಗಣಪತಿಗೆ ಅಷ್ಟೋತ್ತರನ ಮಾಡ್ಕೊಳ್ಳಿ. ಗರಿಕೆಯಿಂದ ಆದರೂ ಸರಿ ಅಥವಾ ಹೂಗಳಿಂದ ಆದರೂ ಸರಿ ಅಷ್ಟೋತ್ತರನ ಮಾಡ್ಕೊಳ್ಳಿ. ಆನಂತರ ಗಣೇಶನಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಆನಂತರ ನೀವು ಸಂಕಷ್ಟಹರ ಚತುರ್ಥಿ ಕಥೆಯನ್ನು ಓದಬೇಕು. ಬೆಳಗಿನಿಂದ ಉಪವಾಸವಿದ್ದು ಸಂಜೆ ಸೂರ್ಯಾಸ್ತದ ನಂತರ ಪೂಜೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ಚಂದ್ರ ದರ್ಶನ ಮಾಡಿ ಆನಂತರ ನಮ್ಮ ಉಪವಾಸವನ್ನು ಬಿಡಬೇಕಾಗತ್ತೆ. ಈ ದಿನ ಅನ್ನ ತಿನ್ನಬಾರ್ದು, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರ ಪದಾರ್ಥಗಳನ್ನು ತಿನ್ನಬಾರ್ದು. ಮತ್ತು ಕತೆ ಓದಿದ ನಂತರ ನೀವು ಬೆಲ್ಲದ ದೀಪಾರಾಧನೆನ ಮಾಡ್ಕೋಬೇಕು. ಅಂದರೆ ದೀಪ ಹಚ್ಚಿ ದೇವರಿಗೆ ಬೆಳಗಬೇಕು. ಆನಂತರ ಮಹಾಮಂಗಳಾರತಿನ ಮಾಡಿಕೊಂಡು ಇನ್ನೂ ಅತಿ ಮುಖ್ಯವಾದ ವಿಚಾರ ಅಂದರೆ ಯಾರೆಲ್ಲ ಮೋದಕನ ಮಾಡಿರ್ತೀರಾ ಅಂದರೆ ಇಪ್ಪತ್ತೊಂದು ಮೋದಕದಲ್ಲಿ ಇಪ್ಪತ್ತೊಂದು ಮೋದಕದಲ್ಲಿ ಒಂದು ಮೋದಕವನ್ನು ಉಪ್ಪು ಹಾಕ್ಬಿಟ್ಟು ಮಾಡಬೇಕು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆ ದಿನ ಪ್ರಸಾದ ಮೋದಕನೇ ಆಗಿರೋದ್ರಿಂದ ಅದರಲ್ಲಿ ನೀವು ಉಪವಾಸ ಬಿಟ್ಟ ನಂತರ ಆ ಮೋದಕನ ಯಾರು ಪೂಜೆ ಮಾಡಿರ್ತೀರೋ ಅವರೇ ತಿನ್ನಬೇಕು. ನೀವು ತಿನ್ನುವಾಗ ಯಾವಾಗ ಆ ಉಪ್ಪಿನ ಮೋದಕ ಸಿಗುತ್ತೋ ಆಗ ನೀವು ಅಲ್ಲಿಗೆ ನಿಲ್ಲಿಸ್ಬಿಡ್ಬೇಕು, ಮತ್ತೆ ಎಕ್ಸ್ಟ್ರಾ ತಿನ್ನೋಂಗಿಲ್ಲ. ಇನ್ನು ಮಾರನೇ ದಿನವೇ ತಿನ್ನಬೇಕು. ಈ ದಿನ ಇಷ್ಟೇ ಇದು. ತುಂಬ ಜನಕ್ಕೆ ಮದುವೆಗೆ ಅಡ್ಡಿ ಆಗ್ತಾ ಇರುತ್ತೆ, ಸಂತಾನ ಭಾಗ್ಯ ಕೂಡ ಇರೋದಿಲ್ಲ. ಈ ಥರ ಇದ್ದಾಗ ನೀವು ಸಂಕಲ್ಪ ಮಾಡಿಕೊಂಡು ಇಪ್ಪತ್ತೊಂದು ಮೋದಕನ ಮಾಡಿ ಹಾರವನ್ನಾಗಿ ಮಾಡಿ ಗಣಪತಿಗೆ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ಕೆಲವರಿಗೆ ನಿಧಾನವಾಗಿ ಸಿಗುತ್ತೆ ರಿಸಲ್ಟು, ಕೆಲವರಿಗೆ ಬೇಗನೆ ಸಿಗುತ್ತೆ ರಿಸಲ್ಟು. ಎಲ್ಲ ಅವರವರ ಪೂಜೆಯ ಅದೃಷ್ಟದ ಫಲ ಅಷ್ಟೇ. ನಿಧಾನ ಆಗಲಿ ಅಥವಾ ಬೇಗನೆ ಆಗಲಿ ರಿಸಲ್ಟ್ ಮಾತ್ರ ಸಿಕ್ಕೇ ಸಿಗುತ್ತೆ. ಗಣೇಶ ವಿಘ್ನ ನಿವಾರಕ ಆಗಿರೋದ್ರಿಂದ ನಮ್ಮ ಒಂದು ಬೇಡಿಕೆ ಬೇಗನೆ ಈಡೇರುತ್ತೆ. ಆಮೇಲೆ ಮಹಾಮಂಗಳಾರತಿ ಮಾಡಿಕೊಂಡು ನೈವೇದ್ಯವನ್ನು ತೋರಿಸ್ಬಿಟ್ಟು ತುಪ್ಪದ ಆರತಿನ ಮಾಡ್ಕೊಳ್ಳಿ. ಆ ನಂತರ ಮೂರು ಪ್ರದಕ್ಷಿಣೆ ಹಾಕಿಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಒಂದು ನಿಮಿಷ ಕುತ್ಕೊಂಡ್ಬಿಟ್ಟು ಆನಂತರ ದೇವಸ್ಥಾನಕ್ಕೆ ಹೋಗ್ಬನ್ನಿ. ಆನಂತರ ಚಂದ್ರನಿಗೆ ಅರ್ಘ್ಯವನ್ನು ಬಿಟ್ಟು ನಿಮ್ಮ ಉಪವಾಸವನ್ನು ಬಿಡ್ಬೋದು. ಇನ್ನು ಚಂದ್ರೋದಯದ ಸಮಯದಲ್ಲಿ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತುಂಬಿಸ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಹಸಿ ಹಾಲು, ಗರಿಕೆ, ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಹೂಗಳನ್ನು ಹಾಕಿಬಿಟ್ಟು ಚಂದ್ರನನ್ನು ನೋಡ್ತಾ ಮೊದಲು ಊದ್ಗಡ್ಡಿಯಿಂದ ಬೆಳ್ಕೊಳ್ಳಿ ಚಂದ್ರನಿಗೆ. ಆನಂತರ ಎರಡೂ ಕೈಯಿಂದ ತಾಮ್ರದ ಚೊಂಬನ್ನು ಹಿಡ್ಕೊಂಡ್ಬಿಟ್ಟು ನೀರನ್ನು ಆ ಗಿಡದ ಮೇಲೆ ಅರ್ಘ್ಯವನ್ನು ಬಿಡಬೇಕು. ಇನ್ನು ವಿಸರ್ಜನೆ ಬಗ್ಗೆ ಹೇಳಬೇಕು ಅಂದರೆ ಹಿಂದಿನ ದಿನ ನೀವೆಲ್ಲ ಏನು ಹೂಗಳು, ಗೆಜ್ಜೆ ವಸ್ತ್ರ ಇದೆಲ್ಲನ ಹಾಕಿರ್ತೀರಲ್ವ, ಅದನ್ನೆಲ್ಲ ಯಾರೂ ತುಳಿದೇ ಇರೋ ಜಾಗದಲ್ಲಿ ನೀವು ತೊಗೊಂಡೋಗ್ಬಿಟ್ಟು ಹಾಕಬೇಕು. ಇಲ್ಲ ಹರಿಯೋ ನೀರಿಗಾದರೂ ಬಿಟ್ಟರು ಸರಿಯೇ. ಇನ್ನು ಗಣೇಶನ ವಿಗ್ರಹನೂ ಕೂಡ ಇಲ್ಲ ಅಥವಾ ಫೋಟೋನೂ ಕೂಡ ಇಲ್ಲ ಅನ್ನೋರು ಅರಿಶಿನದಿಂದ ಗಣಪತಿಯನ್ನು ಮಾಡ್ಕೊಂಬಿಟ್ಟು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಇದಿಷ್ಟು ಕೂಡ ನಾಳೆ ಬುಧವಾರ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡುವ ವಿಧಾನ.
ನಾಳೆ ಎಲ್ಲರೂ ತಪ್ಪದೆ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.